ಅವರೊಬ್ಬ ಪರಿಸರ ಸಂತ. ಕಳೆದ ಮೂವತ್ತೊಂದು ವರ್ಷಗಳಿಂದ ಮೂವತ್ತೆರಡು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟು ಅದರ ಪೋಷಣೆ ಮಾಡುತ್ತಿರುವ ಪರಿಸರವಾದಿ Madhava Ullal. ದಕ್ಷಿಣ Kannada ಜಿಲ್ಲೆಗೆ ಅಪರೂಪವಾದ ಪಶ್ಚಿಮ ಬಂಗಾಳ ಮೂಲದ ಕದಂಬ ವೃಕ್ಷವನ್ನು ಎಂಟು ವರ್ಷಗಳ ಹಿಂದೆ ಜಿಲ್ಲೆಗೆ ಪರಿಚಯಿಸಿದ್ದರು. ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಕದಂಬ ವೃಕ್ಷವನ್ನು ವಿವಿಧ ಧಾರ್ಮಿಕ ಕೇಂದ್ರ, ರುದ್ರಭೂಮಿ ಸೇರಿದಂತೆ ಸಾರ್ವಜನಿಕ ಸ್ಥಳಗಳಲ್ಲಿ ನೆಟ್ಟಿರುವ ಉಳ್ಳಾಲ್ ಅವರು ಎರಡು ವರ್ಷಗಳ ಹಿಂದೆ ಉಳ್ಳಾಲದ ಉಳ್ಳಾಲಬೈಲು ಬಳಿ ನೆಟ್ಟಿರುವ ಕದಂಬ ವೃಕ್ಷವು ಈಗ ಹೂ ಬಿಟ್ಟಿದೆ. ತಾನು ನೆಟ್ಟ ಕದಂಬ ಗಿಡಗಳಲ್ಲಿ ಎರಡು ವರ್ಷದ ಬಳಿಕ ಹೂ ಬಿಟ್ಟ ಸಂತಸವನ್ನು ಉದಯವಾಣಿಯೊಂದಿಗೆ ಹಂಚಿಕೊಂಡಿದ್ದಾರೆ ಉಳ್ಳಾಲ್ ಅವರು.
ಈ ಕದಂಬ ವೃಕ್ಷ ಮೂಲತಃ ಬಂಗಾಳದ ಬಂಗಾಳದ ಬಯಲುಸೀಮೆಯಲ್ಲಿ ಹುಟ್ಟಿ ಜಗತ್ತಿನ ಎಲ್ಲ ಕಡೆಯಲ್ಲಿ ಕೂಡ ಈ ಗಿಡ ಬೆಳೀತದೆ. ಇದು ಅತ್ಯಂತ ಸುಂದರವಾದ ಮತ್ತು ಅತ್ಯಂತ ಹೆಚ್ಚು ಬಾಳಿಕೆ, ಅಂದರೆ ಹೆಚ್ಚು ವರ್ಷ ಬದುಕಿ ಬಲ್ಲಂತ ಬದುಕಬಲ್ಲಂತ ಒಂದು ವೃಕ್ಷ ಇದು. ಇದರ ವಿಶೇಷತೆ ಏನಂತ ಹೇಳಿದ್ರೆ, ಎಲ್ಲ ಮರಗಳು ಕೂಡ ನೆಟ್ಟು ಒಂದು ಎರಡು ವರ್ಷಕ್ಕೆ ಒಂದು ಹಂತಕ್ಕೆ ಬಂದರೆ, ಈ ಮರ ನೋಡಿ ಈಗಾಗಲೇ ಎರಡು ವರ್ಷದ ಮರ ಇದು ಅತ್ಯಂತ ವೇಗವಾಗಿ ಬೆಳೀತದೆ ಮತ್ತು ಪ್ರಕೃತಿಗೆ ಅತ್ಯಂತ ಹೆಚ್ಚು ತಂಪನ್ನು ನೀಡುವಂಥ ಮರ ಇದು. ಇದರ ಕಾಯಿ ಮತ್ತು ಹೂವು ಒಂದೇ. ಇದು ಜೂನ್, ಜುಲೈ, ಆಗಸ್ಟಲ್ಲಿ ಇದರ ಫಲವನ್ನು ಕೊಡ್ತದೆ. ಇದು ಸುವಾಸನೆಯನ್ನು ಹೊಂದಿದೆ ಮತ್ತು ಒಂದು ಕಾಯಿಯಲ್ಲಿ, ಒಂದು ಹೂವಿನಲ್ಲಿ ನೂರಕ್ಕಿಂತ ಹೆಚ್ಚು ಗಿಡಗಳನ್ನು ಮಾಡಲಿಕ್ಕೆ ಇದರಿಂದ ಸಾಧ್ಯ ಇದೆ. ಇದು ಆಯುರ್ವೇದದಲ್ಲಿ ಬಳಸಲ್ಪಡುವಂಥ ಮರ ಇದು. ಇದರ ಚಿಗುರು ಲೋಳೆ ಆಕೃತಿಯನ್ನು ಹೊಂದಿದೆ. ಇದನ್ನು ತಲೆಬೇನೆ ವಾಸಿಗಾಗಿ ಹಣೆಗೆ ಹಚ್ಚಿದ್ರೆ ತಲೆಬೇನೆ ವಾಸಿ ಆಗ್ತದೆ ಅನ್ನುವಂಥದ್ದು ಆಯುರ್ವೇದದಲ್ಲಿ ಉಲ್ಲೇಖ ಇದೆ. ನೂರಕ್ಕಿಂತ ಹೆಚ್ಚು ಮರ ಒಂದೇ ಜಾಗದಲ್ಲಿದ್ದರೆ ಸಾಂಕ್ರಾಮಿಕ ರೋಗವನ್ನು ತಡೆಗಟ್ಟುತ್ತದೆ ಅಂತೇಳಿ ಇದು ಆಯುರ್ವೇದದಲ್ಲಿ ಕೂಡ ಇದರಲ್ಲಿ ಉಲ್ಲೇಖ ಉಂಟು. ಬಂಧುಗಳೇ, ಇದರ ಆಯುಷ್ಯ ಆರುನೂರರಿಂದ ಸಾವಿರದ ಐನೂರು ವರ್ಷ ಇದೆ ಅನ್ನುವಂಥದ್ದು ಸಂಪೂರ್ಣವಾಗಿ ಆಯುರ್ವೇದ ಮತ್ತು ಸೈನ್ಸಲ್ಲಿ ಕೂಡ ಉಲ್ಲೇಖ ಇದೆ. ಇದು ದೊಡ್ಡ ಎಲೆಗಳನ್ನು ಹೊಂದಿರುವಂಥದ್ದು. ನಾನು ಇದನ್ನು ಹೆಚ್ಚು ಇಷ್ಟಪಡ್ತೇನೆ, ಯಾಕೆಂತ ಹೇಳಿದರೆ ಇದು ದೊಡ್ಡ ಗಾತ್ರದ ಎಲೆಯನ್ನು ಹೊಂದಿದೆ. ನನ್ನ ಆ ಒಂದು ತಾಪಮಾನವನ್ನು ಕಡಿಮೆ ಮಾಡೋದಕ್ಕೆ ನಾನು ಗಿಡ ನೆಡಲಿಕ್ಕೆ ಪ್ರಾರಂಭ ಮಾಡಿದ್ದೇನೆ. ಅದಕ್ಕೆ ಇದು ಪೂರಕ ಪೂರಕವಾಗಿದೆ. ನೇರವಾಗಿ ಸೂರ್ಯನ ಕಿರಣ ಭೂಮಿಗೆ ತಲುಪದಂತೆ ಈ ದೊಡ್ಡ ಎಲೆಗಳು ಕಿರಣವನ್ನು ತಳು ತಡೆಯುತ್ತದೆ. ಭೂಮಿಯನ್ನು ತಂಪಾಗಿ ಇಡಲಿಕ್ಕೆ ಇದು ಸಹಕಾರಿಯಾಗಿದೆ.
ಇದರ ಹೂವು ಏನಿದೆ ಇದು ಜೂನ್ ಜುಲೈ ಆಗಸ್ಟಲ್ಲಿ ಇದು ಹಣ್ಣು ಹಣ್ಣು ಬಿಡ್ತದೆ. ಹಣ್ಣು ಆದ ನಂತರ ಅದು ಹೂವು ಬಿಡಲಿಕ್ಕೆ ಪ್ರಾರಂಭ ಆಗುತ್ತೆ. ಮೂರು ನಾಲ್ಕನೇ ಹಂತದಲ್ಲಿ ಇದು ಕೊಳೆತು ಮತ್ತೆ ನಮಗೆ ಬೀಜ ಪಡೀಲಿಕ್ಕೆ ಪ್ರಾರಂಭ ಆಗತ್ತೆ. ಇದು ಕೊನೆಯ ಹಂತ. ಪ್ರಥಮ ಹಂತದಲ್ಲಿ ಅಂಬಡೆ ರೂಪದಲ್ಲಿ ಒಂದು ಕಾಯಿ ಆಗತ್ತೆ. ಅದರ ನಂತರ ಚೆಂಡಿನ ಆಕೃತಿಯಲ್ಲಿ, ಅಂದರೆ ನಾವು ಏನು ಟೆನ್ನಿಸ್ ಬಾಲ್ ನೋಡ್ತೇವೆ ಅದೇ ಥರ ಒಂದು ಕಾಯಿ ಆಗತ್ತೆ. ಅದರ ನಂತರ ಈ ಹಂತದಕ್ಕೆ ಬರುತ್ತೆ. ಇದರ ನಂತರ ಇದು ಕೊಳೆತು ಹೋಗುವ ಸಂದರ್ಭದಲ್ಲಿ ಕಂದು ಬಣ್ಣಕ್ಕೆ ಬರ್ತದೆ. ಮತ್ತೆ ಕೊಳೆತು ಹೋಗಿ ಇದನ್ನು ಅದು ಅದು ಬೀಜಕ್ಕೆ ಉಪಯೋಗ ಆಗತ್ತೆ. ಇದನ್ನು ಪ್ರಾಣಿಗಳು ಅತ್ಯಂತ ಹೆಚ್ಚು ಪ್ರೀತಿ ಪಡ್ತದೆ, ತಿಂತದೆ ಇದನ್ನು, ಪಕ್ಷಿಗಳು ಕೂಡ ತಿಂತದೆ. ಮತ್ತು ಇದರಲ್ಲಿ ಹೆಚ್ಚು ಈ ಮರದಲ್ಲಿ ಹೆಚ್ಚು ಒಂದೇ ಜಾತಿಯ ಪತಂಗ ಬರುತ್ತೆ, ಬ್ರೌನ್ ಕಲರ್ದು. ಅದು ಪತಂಗದ ಬಗ್ಗೆ ಅಧ್ಯಯನ ಮಾಡೋರಿಗೆ ಗೊತ್ತಿರುತ್ತೆ. ಅದು ಒಂದು ಪತಂಗ ಇಲ್ಲಿ ಬರ್ತದೆ, ಹೆಚ್ಚು ಬರ್ತದೆ, ಬೇರೆ ಯಾವುದೇ ಪತಂಗ ಬರುವುದಿಲ್ಲ. ಒಂದೇ ಪತಂಗ ಇದಕ್ಕೆ ಹೆಚ್ಚು ಬಂದು ಇದರ ಮಧುವನ್ನು ಹೀರಿಕೊಳ್ತದೆ. ಇದು ಬಹಳ ಒಂದು ಪರಿಮಳಯುಕ್ತವಾಗಿದೆ. ಮತ್ತು ಒಂದು ಬೀಜದಲ್ಲಿ ಅಂದರೆ ಈ ಒಂದು ಈ ಹಂತದಲ್ಲಿ ನಾವು ನೂರಕ್ಕಿಂತ ಹೆಚ್ಚು ಗಿಡಗಳನ್ನು ಈ ಒಂದು ಬೀಜದಲ್ಲಿ ನಾವು ತಯಾರು ಮಾಡಲಿಕ್ಕೆ ಆಗತ್ತೆ. ಇದನ್ನು ತಿನ್ನಬಹುದು. ಇದು ಪಲ್ಯಕ್ಕೆ ಯೋಗ್ಯವಾಗಿರುವಂಥ ಕಾಯಿ ಇದು. ಇದರ ವಿಶೇಷತೆ ಅದುವೇ, ಇದು ವಿಶ್ವ ಪ್ರಸಿದ್ಧ. ಯಾಕಂತ ಹೇಳಿದರೆ ಅಷ್ಟೊಂದು ಬಹಳ ಸುಂದರವಾಗಿ ಇರುವಂಥ ಒಂದು ಬೀಜ ಇದು. ಇದನ್ನು ವಿಶ್ವ ಪ್ರಸಿದ್ಧವಾಗಿ ನಮ್ಮ ಸಸ್ಯಶಾಸ್ತ್ರ ತಗೊಂಡಿದೆ.